ನಮಸ್ತೆ, ನಾನು ನಿಮ್ಮ siddakasturitanaya. ಇವತ್ತು ದ್ವಿತೀಯ ಪಿ ಯು ಸಿ ವ್ಯವಹಾರ ಅಧ್ಯಯನದ ಮೊದಲನೇ ಪಾಠವನ್ನು ನೋಡೋಣ. ಈ ಪಾಠದೊಳಗೆ ಒಂದು ಅಂಕದ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ಮತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡೋಣ. ಈಗ ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳು. ಒಂದನೇದು, ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ನಿರ್ವಹಣೆಯ ಕಾರ್ಯ ಅಂತಂತಂದ್ರೆ ಐದು ಬರ್ತಾವೆ: ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿ ನಿರ್ವಹಣೆ, ನಿರ್ದೇಶಿಸುವಿಕೆ ಮತ್ತು ನಿಯಂತ್ರಿಸುವಿಕೆ ಅಂತೇಳಿ. ಸೊ ಇಲ್ಲಿ ಸಹಕಾರ ಅನ್ನೋದು ನಿರ್ವಹಣೆಯ ಕಾರ್ಯವಲ್ಲ, ಹಿಂಗಾಗಿ ಸಹಕಾರ ಸರಿಯಾದ ಉತ್ತರ. ಮುಂದಿನದಾಗಿ ಎರಡನೇದು, ಉನ್ನತ ಹಂತದ ನಿರ್ವಹಣೆಯಲ್ಲಿ ಯಾರು ಸೇರುತ್ತಾರೆ? ಅಂದ್ರೆ ಉನ್ನತ ಹಂತ, ಮಧ್ಯಮ ಹಂತ, ಕೆಳ ಹಂತ ಅಂತೇಳಿ ಮೂರು ಜನ ಬರ್ತಾರೆ. ಮೊದಲನೇ ಹಂತದೊಳಗೆ ಯಾವತ್ತೂ ಅಧ್ಯಕ್ಷರು ಇರ್ತಾರ. ಇವರೆಲ್ಲ ವ್ಯವಸ್ಥಾಪಕರು, ಮೇಲ್ವಿಚಾರಕರು, ಮುಖ್ಯಸ್ಥರು ಅವರೇನೆಲ್ಲ ಕೆಳಗಿರ್ತಾರೆ. ಇನ್ನು ಸಮನ್ವಯತೆಯು ಅಂದ್ರೆ ವಿವಿಧ ಇಲಾಖೆಗಳ ನಡುವೆ ಹೊಂದಾಣಿಕೆ ಮಾಡುವಂಥ ಪ್ರಕ್ರಿಯೆ, ಇದು ನಿರ್ವಹಣೆಯ ಸಾರವಾಗಿದೆ ಅಂತ ಬರ್ತದೆ. ಇದು ನಿರ್ವಹಣೆಯ ಕಾರ್ಯವಲ್ಲ, ಉದ್ದೇಶವಲ್ಲ, ಒಂದು ಪ್ರಕಾರವೂ ಅಲ್ಲ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಸಂಘಟನಾತ್ಮಕ ಉದ್ದೇಶ? ಸಂಘಟನಾತ್ಮಕ ಉದ್ದೇಶವಲ್ಲ ಅಂತ ಕೇಳ್ಯಾರ. ಅಂದ್ರೆ ಇಲ್ಲಿ ಮೂರು ಸಂಘಟನಾತ್ಮಕ ಉದ್ದೇಶಗಳಿರ್ತವೆ, ಒಂದು ಇರುವುದಿಲ್ಲ. ಲಾಭ, ಅಸ್ತಿತ್ವ ಮತ್ತು ಬೆಳವಣಿಗೆ ಇದು ಸಂಘಟನಾತ್ಮಕ ಉದ್ದೇಶಗಳು. ಇಲ್ಲಿ ಉದ್ಯೋಗಾವಕಾಶ ಅನ್ನೋದು ಅಲ್ಲ. ಮುಂದಿನದಾಗಿ ಐದನೇದ್ದು, ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಉದ್ದೇಶವಲ್ಲ? ಈಗ ತಾನೇ ಮೇಲೆ ನೋಡಿದ್ವಿ, ಲಾಭ, ಅಸ್ತಿತ್ವ ಮತ್ತು ಬೆಳವಣಿಗೆ ಇವು ಉದ್ದೇಶಗಳಾಗ್ತವು. ಇಲ್ಲಿ ನೀತಿ ರೂಪಿಸುವುದು ಅನ್ನೋದು ಉನ್ನತ ಹಂತದವರ ಕಾರ್ಯ, ಹಿಂಗಾಗಿ ಇದು ಉದ್ದೇಶವಲ್ಲ. ಇನ್ನು ಆರನೇದು, ನಿರ್ವಹಣೆಯನ್ನು ಡ್ಯಾಶ್ ಎಂದು ಪರಿಗಣಿಸಲಾಗುತ್ತದೆ. ನಿರ್ವಹಣೆಯನ್ನು ನಾವೇನಂತೀವಿ? ಕಲೆ ಮತ್ತು ವಿಜ್ಞಾನ ಎರಡೂ ಅನ್ನೋದ್ರಿಂದ ಇಲ್ಲೊಂದು ಆಪ್ಷನ್ ಐತಿ ಸಿ ಅಂತ, ಕಲೆ ಮತ್ತು ವಿಜ್ಞಾನ ಎರಡೂ ಕೂಡಿ ಹಾಕಬೇಕು. ಹಿಂಗಾಗಿ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ, ಮನೋವಿಜ್ಞಾನ ಅಲ್ಲ. ಕಡಿಮೆ ವೆಚ್ಚದಲ್ಲಿ ಕೆಲಸವನ್ನ ಸರಿಯಾಗಿ ಮಾಡುವುದು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಅಂದ್ರೆ ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಳಗೆ ನಾವು ಕೆಲಸ ಮಾಡಿದ್ರೆ ಅದೇನ್ ಹೇಳ್ತೈತಿ ಅಂತಂದ್ರೆ ಅದು ದಕ್ಷತೆಯನ್ನ ಹೇಳ್ತೈತಿ. ಸೊ ಹಿಂಗಾಗಿ ದಕ್ಷತೆ ಸರಿಯಾದ ಉತ್ತರ. ಇನ್ನು ನೀತಿ ರೂಪಿಸುವ ಕಾರ್ಯ, ಈಗ ನಾನು ಮೇಲೆ ಹೇಳಿದೆ ನಿಮಗೆ ನೀತಿ ರೂಪಿಸುವ ಕಾರ್ಯ ಉನ್ನತ ಹಂತದ ಅಂತೇಳಿ, ಅದನ್ನು ನೆನಪಿಟ್ಕೊಳ್ರಿ. ನೀತಿ ರೂಪಿಸುವುದು ಉನ್ನತ ಹಂತದವರ ಕಾರ್ಯ ಅಂತ ಹೇಳ್ತೇವೆ. ಇದು ಮಧ್ಯಮ ಹಂತ ಅಲ್ಲ, ಕಾರ್ಯಾಚರಣೆ ಹಂತ ಅಲ್ಲ, ಎಲ್ಲ ಹಂತದೊಳಗೂ ಮಾಡಂಗಿಲ್ಲ. ಹಿಂಗಾಗಿ ಉನ್ನತ ಹಂತದ ಕಾರ್ಯ. ಇಲ್ಲಿ ಒಂಬತ್ತನೇ ಪ್ರಶ್ನೆಯನ್ನು ನೋಡ್ರಿ, ನಿರ್ವಹಣೆಯನ್ನು ಬಹು ಆಯಾಮ ಎಂದು ಏಕೆ ಕರೆಯುತ್ತಾರೆ? ಬಹು ಆಯಾಮ ಅಂದ ಕೂಡಲೇ ನಮಗೆ ಗೊತ್ತಾಗಬೇಕು, ಜನರು, ಕೆಲಸ ಮತ್ತು ಕಾರ್ಯಾಚರಣೆ ಮೂರು ಅಂಶಗಳಿಗೆ ನಾವು ಬಹು ಆಯಾಮ ಅಂತ ಕರಿತೀವಿ. ಹಿಂಗಾಗಿ ಆಪ್ಷನ್ ಅನ್ನು ಹುಡ್ಕೊಂಡು, ಏಕೆಂದರೆ ಇದು ಯೋಜನೆ ಮತ್ತು ನಿಯಂತ್ರಣವನ್ನು ಒಳಗೊಂಡಿದೆ ಅಲ್ಲ. ಸೊ ಹಿಂಗಾಗಿ ಏಕೆಂದರೆ ಇದು ಏಕಕಾಲದಲ್ಲಿ ಜನರು, ಕೆಲಸ, ಜನರು ಮತ್ತು ಕಾರ್ಯಾಚರಣೆಗಳೊಂದಿಗೆ ವ್ಯವಹರಿಸುತ್ತದೆ. ಹಿಂಗಾಗಿ ಎರಡನೇದ್ದು ಸರಿಯಾದ ಉತ್ತರ ಆಗ್ತದೆ. ಇದು ಕಲೆ ಮತ್ತು ವಿಜ್ಞಾನ ಅಂದ್ರೆ ಇದು ನಿರ್ವಹಣೆಯ ಮಹತ್ವ ಆಗ್ತೈತಿ. ಇದು ಆರ್ಥಿಕ ಉದ್ದೇಶ ಅಂದ್ರೆ ನಿರ್ವಹಣೆಯ ಉದ್ದೇಶಗಳಾಕ್ಕವು. ಇಲ್ಲಿ ನಮಗೆ ಬಹು ಆಯಾಮಗಳನ್ನ ಕೇಳ್ಯಾರ. ಹಿಂಗಾಗಿ ಕೆಲಸ, ಜನರು ಮತ್ತು ಕಾರ್ಯಾಚರಣೆ ಇತ್ತಪ್ಪ ಅಂತಂದ್ರೆ ಅದು ಬಹು ಆಯಾಮ. ಇನ್ನು ಯಶಸ್ವಿ ನಿರ್ವಹಣೆ ಏನನ್ನು ಖಚಿತಪಡಿಸುತ್ತದೆ? ಒಂದು ಯಶಸ್ವಿ ನಿರ್ವಹಣೆ ಆಗ್ಬೇಕಂತಂದ್ರೆ ಅದೇನು ಅಂತ ನಾವು ನೋಡ್ತೀವಿ. ಇಲ್ಲಿ ಆಪ್ಷನ್ಸ್ ನೋಡೋಣ. ಕಡಿಮೆ ವೆಚ್ಚದಲ್ಲಿ ಗುರಿಗಳನ್ನು ಸಾಧಿಸಲಾಗುತ್ತದೆ. ಇನ್ನು ಎರಡನೇದು ಗುರಿಗಳ ಸಕಾಲಿಕ ಸಾಧನೆ. ಎ ಮತ್ತು ಬಿ ಎರಡೂ ಸರಿಯಾಗಿದೆ. ಸಾಕಷ್ಟು ಆದಾಯವನ್ನು ಗಳಿಸದಿರುವುದು ಗಳಿಸದಿರುವುದು ಅಂದ್ರೆ ಇದು ತಪ್ಪಾಗ್ತೈತಿ. ಇಲ್ಲಿ ಕಡಿಮೆ ವೆಚ್ಚದೊಳಗೆ ಗುರಿಗಳನ್ನು ಸಾಧಿಸುವುದು ಓಕೆ, ಮತ್ತು ಗುರಿಗಳು ಸಕಾಲಿಕವಾಗಿ ಸಾಧನೆ ಆಗ್ಬೇಕು, ಸರಿಯಾದ ಸಮಯಕ್ಕೆ ಸಾಧನೆ ಆಗ್ಬೇಕು. ಹಿಂಗಾಗಿ ಎರಡೂ ಆಗುವುದರಿಂದ ಎ ಮತ್ತು ಬಿ ಎರಡೂ ಆಗುತ್ತವೆ. ಇನ್ನು ನಿರ್ವಹಣೆಯನ್ನ ವೃತ್ತಿಯಾಗಿ ವೃತ್ತಿಯಾಗಿ ಅಂತಂತಂದಾಗ ಇಲ್ಲಿ ನಿಖರ ನಿಖರವಾಗಿ ವ್ಯಾಖ್ಯಾನಿಸಲಾದ ಜ್ಞಾನ, ನಿರ್ಬಂಧಿತ ಪ್ರವೇಶ, ನಡವಳಿಕೆ ನೀತಿ ಸಂಹಿತೆ ಮೂರೂ ಅಂಶಗಳು ವೃತ್ತಿಯಾಗಿ ಅನ್ನುವಂಥ ಅಂಶದೊಳಗೆ ಬರ್ತಾವೆ. ಹಿಂಗಾಗಿ ಎ ಮತ್ತು ಬಿ ಮತ್ತು ಸಿ ಎರಡು ಮೂರು ಸರಿಯಾಗಿದೆ. ಇನ್ನು ಮುಂದಿನದಾಗಿ ನಿರ್ವಹಣೆಯನ್ನು ಕಲೆ ಎಂದು ಪರಿಗಣಿಸುವುದಕ್ಕೆ ಕಾರಣ. ಯಾಕೆ ನಾವು ನಿರ್ವಹಣೆಯನ್ನು ಕಲೆ ಅಂತ ಕರಿತೀವಿ? ಪ್ರಯೋಗ ಮಾಡುವುದರಿಂದ ಕಲೆ ಅನ್ನೋದಿಲ್ಲ. ವೈಯಕ್ತಿಕ ಕೌಶಲ್ಯಗಳು ಬೇಕಾಗುತ್ತವೆ. ಯಾವತ್ತೂ ಕೂಡ ವೈಯಕ್ತಿಕ ಕೌಶಲ್ಯಗಳಿದ್ದಾಗ ನಿಮಗೆ ಕಲೆ ಅನ್ನೋದು ಬರ್ತೈತಿ. ಸೊ ಹಿಂಗಾಗಿ ಈಗ ಅರ್ಜುನ್ ಜನ್ಯ ಅವರು ಒಂಥರ ಸಂಗೀತವನ್ನ ಮಾಡ್ತಾರ, ವಿ ಮನೋಹರ್ ಅವರು ಒಂಥರ ಸಂಗೀತವನ್ನ ಮಾಡ್ತಾರೆ. ಹಿಂಗಾಗಿ ವೈಯಕ್ತಿಕ ಕೌಶಲ್ಯಗಳಿಂದ ಅವರಿಬ್ರು ಭಿನ್ನವಾಗಿದಾರ. ಇಲ್ಲಿ ಉತ್ತಮವಾದ ವ್ಯಾಖ್ಯಾನಿಸಲಾದ ಜ್ಞಾನ ಈಗಾಗಲೇ ಹೇಳಿವಿ. ಇಲ್ಲಿ ಜ್ಞಾನ ಅಂತಂತಂದ್ರೆ ವೃತ್ತಿಯಾಗಿ ಅಂತ ಬರ್ತೈತಿ. ಇನ್ನು ಸಾರ್ವತ್ರಿಕ ತತ್ವಗಳು ಅಂತಂದ್ರೆ ಇದು ಬೇರೆ. ಹಿಂಗಾಗಿ ವೈಯಕ್ತಿಕ ಕೌಶಲ್ಯಗಳು ಬೇಕಾಗುತ್ತವೆ. ಇನ್ನೊಂದು, ಹೇಮಾಂಗಿ ಎಂಟರ್ಪ್ರೈಸಸ್ ನಿಯಮಿತ ಮುಂದಿನ ತ್ರೈಮಾಸಿಕದಲ್ಲಿ ತನ್ನ ಮಾರಾಟವನ್ನ ಮೂವತ್ತು ಪರ್ಸೆಂಟೇಜ್ ಹೆಚ್ಚಿಸಲು ಯೋಜಿಸುತ್ತಿದೆ. ನೀಡಿರುವ ಹೇಳಿಕೆಯಲ್ಲಿ ಎತ್ತಿ ತೋರಿಸುವ ನಿರ್ವಹಣೆಯ ಲಕ್ಷಣವನ್ನು ಗುರುತಿಸಿ ಅಂತ ಹೇಳ್ಯಾರ. ಇಲ್ಲಿ ಹೇಮಾಂಗಿ ಎಂಟರ್ಪ್ರೈಸಸ್ ಅನ್ನುವಂಥ ಒಂದು ಕಂಪನಿ ಅದು ತ್ರೈಮಾಸಿಕದಲ್ಲಿ ಏನ್ ಮಾಡ್ಬೇಕಂತ ಮಾಡೈತಿ, ಮೂವತ್ತರಷ್ಟು ಹೆಚ್ಚಿಸ್ಬೇಕಂತ, ಮಾರಾಟವನ್ನ ಹೆಚ್ಚಿಸ್ಬೇಕಂತೇಳಿ ಯೋಚನೆ ಮಾಡೈತಿ. ಹಿಂಗಾಗಿ ಅದು ಗುರಿ ಹಾಕೊಂಡೈತಿ. ಆದ್ದರಿಂದ ಇದು ಗುರಿ ಪ್ರಧಾನ. ಇದು ಸರ್ವವ್ಯಾಪಕ ಅಲ್ಲ, ನಿರಂತರ ಅಲ್ಲ, ಚಲನಶೀಲ ಅಲ್ಲ. ಸೊ ಇದು ನೇರವಾಗಿ ಗುರಿ ಪ್ರಧಾನ ಪ್ರಕ್ರಿಯೆ. ಇನ್ನೊಂದು ಪ್ರಶ್ನೆ, ಶಾಲೆ, ಅಂಗನವಾಡಿ, ಆಸ್ಪತ್ರೆ ಮುಂತಾದ ಸೌಲಭ್ಯ ಒದಗಿಸುವುದು ನಿರ್ವಹಣೆಯ ಯಾವ ಉದ್ದೇಶ? ಯಾವತ್ತೂ ಕೂಡ ಶಾಲೆ, ಅಂಗನವಾಡಿ, ಆಸ್ಪತ್ರೆ ಅನ್ನೋದು ಸಾಮಾಜಿಕವಾಗಿ ಬರ್ತೈತಿ. ಹಿಂಗಾಗಿ ಸಾಮಾಜಿಕ ಉದ್ದೇಶ. ಇದು ವೈಯಕ್ತಿಕ ನಮಗ್ ಮಾಡ್ಕೊಳತ್ತಿಲ್ಲ, ಯಾವುದೋ ಒಂದು ಕಂಪನಿ ಮಾಡಕತ್ತಿಲ್ಲ, ಒಂದು ಇದೊಂದು ಕೆಲಸ ಅಲ್ಲ. ಸೊ ಹಿಂಗಾಗಿ ಇದು ಸಾಮಾಜಿಕ ಉದ್ದೇಶ.
ಇನ್ನೊಂದು, ನಿರ್ವಹಣೆಯು ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆಯನ್ನು ಖಚಿತಪಡಿಸುತ್ತದೆ. ಇದು ನಿರ್ವಹಣೆಯನ್ನು ಏನೆಂದು ಎತ್ತಿ ತೋರಿಸುತ್ತದೆ? ಇಲ್ಲಿ ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ ಅಂತ ಬಂದಾಗ ಒಂದು ಪ್ರಕ್ರಿಯೆ ಆಗ್ತೈತಿ. ವ್ಯಕ್ತಿಗಳು, ಹ್ಮ್, ಕಚ್ಚಾ ಸಂಪನ್ಮೂಲಗಳು, ಸಮಯ ಎಲ್ಲವನ್ನ ಬಳಸ್ಕೊಳ್ಳೋದಾಗಿರ್ತೈತಿ. ಸಂಪನ್ಮೂಲಗಳ ಅತ್ಯುತ್ತಮ ಬಳಕೆ, ಹಿಂಗಾಗಿ ಪ್ರಕ್ರಿಯೆ ನಡೆದಾಗ ಅದು ಬಳಕೆ ಆಕೈತಿ. ಇಲ್ಲಿ ವಿಜ್ಞಾನ ಅಲ್ಲ, ವೃತ್ತಿ ಅಲ್ಲ, ಮತ್ತೊಂದು ಕಲೆ ಅಲ್ಲ. ಇನ್ನೊಂದು, ಕಂಪನಿಯ ಮಾರಾಟದ ಗುರಿ ಐವತ್ತು ಲಕ್ಷಗಳಷ್ಟಿತ್ತು, ಆದರೆ ನಿಜವಾದ ಮಾರಾಟವು ಎಪ್ಪತ್ತು ಲಕ್ಷ ರೂಪಾಯಿ ತಲುಪಿದೆ. ಇದು ನಿರ್ವಹಣೆಯ ಯಾವ ಉದ್ದೇಶವನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ತೋರಿಸುತ್ತದೆ. ಅಂದ್ರೆ ಒಂದು ಕಂಪನಿ ಅದರ ಮಾರಾಟದ ಗುರಿ ಐವತ್ತರಷ್ಟು ಹಾಕೊಂಡಿತ್ತು, ಆದ್ರೆ ಅದು ಎಪ್ಪತ್ತರಷ್ಟು ಆಗೈತಿ ಅಂತಂದ್ರೆ ಏನಾಗೈತಿ, ಐವತ್ತರಿಂದ ಒಂದು ಎಪ್ಪತ್ತರ ತನಕ ಬೆಳವಣಿಗೆ ಆಗೈತಿ, ಅಂದ್ರೆ ಇಪ್ಪತ್ತು ಪರ್ಸೆಂಟ್ ಬೆಳವಣಿಗೆ ಆಗೈತಿ. ಹಿಂಗಾಗಿ ಇದು ಬೆಳವಣಿಗೆಯನ್ನ ಯಾವ ತೋರಿಸ್ತೈತಿ ಇಲ್ಲಿ? ಸಂಘಟನಾತ್ಮಕ ಉದ್ದೇಶಗಳು. ಸಂಘಟನಾತ್ಮಕ ಉದ್ದೇಶ ಅಂತಂದ್ರೆ ಲಾಭ, ಅಸ್ತಿತ್ವ, ಬೆಳವಣಿಗೆ. ಹಿಂಗಾಗಿ ಇದು ಸಂಘಟನಾತ್ಮಕ ಉದ್ದೇಶ. ಇನ್ನು ಒಂದು ಕಂಪನಿಯು ಸಮಾಜಕ್ಕೆ ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಒದಗಿಸುತ್ತದೆ. ಇದು ನಿರ್ವಹಣೆಯ ಯಾವ ಉದ್ದೇಶಗಳನ್ನು ಬಿಂಬಿಸುತ್ತದೆ? ಸಮಾಜಕ್ಕೆ ಅಂತಂದಾಗ ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಒದಗಿಸುವುದು ಅಂತಂದಾಗ ಇದು ನೇರವಾಗಿ ಸಾಮಾಜಿಕ ಉದ್ದೇಶ, ಸಮಾಜದ ಅಭಿವೃದ್ಧಿ, ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವಂಥದ್ದು. ಇನ್ನೊಂದು ನಿರ್ವಹಣೆಯ ಸಾಮಾಜಿಕ ಉದ್ದೇಶವು. ಸಾಮಾಜಿಕ ಉದ್ದೇಶ ಅಂತಂದ ಕೂಡಲೇನ ಉದ್ಯೋಗ ಅವಕಾಶವನ್ನು ನೀಡುವುದು, ಸಮಾಜದ ಸಂಬಂಧಪಟ್ಟಂಗೆ ಕೆಲಸವನ್ನು ಮಾಡೋದಾಗಿರ್ತೈತಿ. ಲಾಭ ಗಳಿಸುವುದು, ಅಸ್ತಿತ್ವ, ಇವೆಲ್ಲ ಸಂಘಟನಾತ್ಮಕ ಉದ್ದೇಶ ಆಗ್ತವು. ವೈಯಕ್ತಿಕ ಬೆಳವಣಿಗೆ ವೈಯಕ್ತಿಕ ಉದ್ದೇಶ ಆಗ್ತೈತಿ. ಇನ್ನು ನೆಕ್ಸ್ಟ್, ಈ ಕೆಳಗಿನಲ್ಲಿ ಯಾವುದು ನಿರ್ವಹಣೆಯ ಸಂಘಟನಾತ್ಮಕ ಉದ್ದೇಶವಾಗಿದೆ? ಅಸ್ತಿತ್ವ, ಲಾಭ ಅಂತ ಈಗ ಹೇಳಿನಿ, ಸಂಘಟನಾತ್ಮಕ ಅಂತ ಹೇಳಿ. ಇಲ್ಲಿ ಒಂದೇದು ಲಾಭ ಐತಿ, ಇದು ಸಂಘಟನಾತ್ಮಕ ಉದ್ದೇಶ. ವೈಯಕ್ತಿಕ ಬೆಳವಣಿಗೆ ವೈಯಕ್ತಿಕ ಉದ್ದೇಶ, ಉದ್ಯೋಗಾವಕಾಶ ಮತ್ತು ಇದು ಸಾಮಾಜಿಕ ಉದ್ದೇಶ ಆಗ್ತೈತಿ. ಸ್ಪರ್ಧಾತ್ಮಕ ಸಂಬಳ ಪಡೆಯುವುದು ಇದು ವೈಯಕ್ತಿಕ ಉದ್ದೇಶ ಆಗ್ತೈತಿ. ಇನ್ನು ಕೊನೆಯದಾಗಿ, ಈ ಕೆಳಗಿನ ಯಾವುದು ಕಾರ್ಯವನ್ನು ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚದೊಂದಿಗೆ ಮಾಡುವುದನ್ನು ಸೂಚಿಸುತ್ತದೆ? ಸರಿಯಾಗಿ ಮತ್ತು ಕನಿಷ್ಠ ವೆಚ್ಚ ಅಂದ ಕೂಡಲಿನ ಉತ್ತರ ದಕ್ಷತೆನೇ ಆಗಿರ್ತೈತಿ. ಧನ್ಯವಾದಗಳು.